ಸರ್, ಧರ್ಮಸ್ಥಳನ ಮುಜರಾಯಿ ವ್ಯಾಪ್ತಿ ತಗೋಬೇಕು ಅಂತ ಒತ್ತಡ ಏನಾದ್ರು?
ಯಾವುದೂ ಇಲ್ಲ. ನಮ್ಮಲ್ಲಿ 35,500 ದೇವಸ್ಥಾನ ಇದೆ. ಅದನ್ನು ಅಭಿವೃದ್ಧಿ ಮಾಡೋಕ್ಕೆ ನಮ್ಮ ಹತ್ರ ಹಣದ ಕೊರತೆ ಇರುತ್ತೆ ಅಲ್ವಾ?
ಸರ್, ತಿರುಮಲ ದೇವಸ್ಥಾನ ಧರ್ಮಸ್ಥಳ.
ಯಾಕಂದರೆ ಭಾಳ ಹಿಂದೆಯಿಂದ ಕೂಡ ಸಿ ಗ್ರೇಡ್ ಟೆಂಪಲ್ಸ್ ಬಗ್ಗೆ ಆದ್ಯತೆ ಯಾರೂ ಕೊಟ್ಟಿಲ್ಲ. ನಾವು ಕೊಡೋಕೆ ಅಂತಲೇ ಒಂದು ಅಸೆಂಬ್ಲಿನಲ್ಲಿ ಒಂದು ಬಿಲ್ ತಂದು ಸ್ವಲ್ಪ ಏನೋ ಪರಿಹಾರ ಕಂಡುಕೊಳ್ಳೋಣ ಅಂತ ಪ್ರಯತ್ನ ಮಾಡಿದಾಗ ಯಾಕೋ BJPಯವರಿಗೆ ಸಿ ಗ್ರೇಡ್ ಟೆಂಪಲ್ಸ್ ಬಗ್ಗೆ ಅರ್ಚಕರು ಪಾಪ 40,000 ಜನ ಇದ್ದಾರೆ, ಅನುವಂಶಿಕ ಅರ್ಚಕರು, ಅವ್ರಿಗೇನು ಸ್ಯಾಲ್ರಿ ಇಲ್ಲ, ತಸ್ತೀಕರಣ ಅಂತ ದೇವಸ್ಥಾನಕ್ಕೆ ಕೊಡ್ತೀವಿ ಅಷ್ಟೇ. ಅವ್ರಿಗೊಂದಷ್ಟು ಅನುಕೂಲಗಳು ಮಾಡೋಣ, ಸ್ಕಾಲರ್ಶಿಪ್ಪು ಮಕ್ಕಳಿಗೆ.
ಎಷ್ಟು 40,000 ಜನ ಇದ್ದಾರೆ
ಆಮೇಲೆ ಒಂದು 40,000 ಮೇಲಿದ್ದಾರೆ. 35,000 ದೇವಸ್ಥಾನ ಅಂದರೆ ಒಂದೊಂದು ದೇವಸ್ಥಾನದಲ್ಲಿ ಜಾಸ್ತಿ ಇರ್ತಾರೆ, ಅದು ಸರದಿ ಮೇಲೆ ಅವ್ರು ಮಾಡ್ತಾಯಿರ್ತಾರೆ. ಅವರಿಗೆ ಇನ್ಶೂರೆನ್ಸು ಒಂದು 10 ಲಕ್ಷ ರೂಪಾಯಿ ಇನ್ಶೂರೆನ್ಸ್ ಕೊಡೋಣ ಪ್ರತಿ ವರ್ಷ, ಪ್ರೀಮಿಯಮ್ ಕಟ್ಟಬೇಕು ಅವ್ರ ಮಕ್ಕಳಿಗೆ ಸ್ಕಾಲರ್ಶಿಪ್ಗೆ. ಆಮೇಲೆ ಅವ್ರ ಮನೆ ಕಟ್ಟೋದಕ್ಕೆ ಒಂದು 3-3 ಲಕ್ಷ ವರ್ಷಕ್ಕೆ ಒಂದು 500 ಜನಕ್ಕೋ 1000 ಜನಕ್ಕೆ ಕೊಡೋಣ ಅಂತ.
ಸರ್, ಬಿಜೆಪಿ ವಿರೋಧ
ಆಮೇಲೆ ಸಿ ಗ್ರೇಡ್ ಟೆಂಪಲ್ಸ್ಗೆ ಒಂದು 3-3 ಲಕ್ಷ ಕೊಟ್ಟರೆ ಒಂದು 1000 ಟೆಂಪಲ್ಸ್ಗೆ 5 ವರ್ಷಕ್ಕೆ 5,000 ಆಗೋದು. ಒಂದಷ್ಟು ಮಾಡೋಣ ಅಂದರೆ ಯಾಕೋ BJPಯವರು ಅಡ್ಡ ಬಂದ್ಬಿಟ್ರು.
ಪತ್ರಿಕೆ
ಆದರೆ ಧರ್ಮದ ಹೆಸರಲ್ಲಿ ಓಟ್ ಕೇಳ್ತಾರೆ, ದೇವರ ಹೆಸರಲ್ಲಿ ಓಟ್ ಕೇಳ್ತಾರೆ.
ಪತ್ರಿಕೆ.
ಆದರೆ ಧರ್ಮಕ್ಕೆ ಕೆಲಸನೂ ಮಾಡಲ್ಲ, ದೇವ್ರ ಕೆಲಸನೂ ಮಾಡಲ್ಲ. ಪಾಪ ನಮಗೂ ದೇವ್ರ ಮಧ್ಯದಲ್ಲಿರ್ತಕ್ಕಂಥವ್ರು ಅರ್ಚಕರು, ಅವ್ರ ಕೆಲಸಕ್ಕೂ ಅಡ್ಡ ಬರ್ತಾರೆ.
ಸರ್, ರಾಜ್ಯದಲ್ಲಿ 80 ಲಕ್ಷದ 1 ಕೋಟಿ ತನಕ ವಾರ್ಷಿಕವಾಗಿ ದೇಣಿಗೆ ಬರ್ತಕ್ಕಂಥ ಮುಜರಾಯಿ ಅಂಡರ್ನಲ್ಲಿರ್ತಕ್ಕಂಥ ದೇವಸ್ಥಾನಗಳಿಗೆ 82 1 CR.
ಎಷ್ಟು? 1,80,000 ಇದೆ.
ಹಾಂ,
ಅದರಲ್ಲಿ 35,000 ನಮ್ಮದು.
ಅಲ್ಲ ಸರ್, ಮುಜರಾಯಿ ಅಧೀನದಲ್ಲಿರ್ತಕ್ಕಂಥ ದೇವಸ್ಥಾನಗಳಿಗೆ ವಾರ್ಷಿಕವಾಗಿ ದೇಣಿಗೆಯಿಂದ ಬರ್ತಕ್ಕಂಥ 80 ಲಕ್ಷದಿಂದ 1 ಕೋಟಿವರೆಗೆ ಬರ್ತಕ್ಕಂಥ ದೇವಸ್ಥಾನಗಳಿಗೆ ಸ್ವತಂತ್ರವಾಗಿ ಇಂಪ್ಲಿಮೆಂಟ್ ಮಾಡ್ಕೊಳಕ್ಕೆ ಅವ್ರಿಗೆ ಏನು ಪವರ್ ಕೊಟ್ಟಿದ್ದಾರೆ ಸರ್?
ಎಲ್ಲ ಪವರ್ ಕೊಟ್ಟಿದ್ದೀವಿ.
ಆದರೂ ಮಾಡ್ತಾ ಇಲ್ಲಲ್ಲ ಸರ್ ಕೆಲವು.
ಇಲ್ಲ ಇಲ್ಲ, 1997ರಲ್ಲಿ JH Patel ಇದ್ದಾಗ ಕಾನೂನು ತಂದರು. ಅದು 2003ರಲ್ಲಿ SM Krishna ಅವರಿದ್ದಾಗ ಕಾನೂನು ಜಾರಿ ಆಯಿತು, ರಾಜ್ಯ ಧಾರ್ಮಿಕ ಪರಿಷತ್ ಅಂತ. ಆಮೇಲೆ ಏನಾಯಿತು, 205 ಎ ಗ್ರೇಡ್ ಟೆಂಪಲ್ಸು, 25 ಲಕ್ಷಕ್ಕಿಂತಲೂ ಹೆಚ್ಚು ಆದಾಯ ಇರ್ತಕ್ಕಂಥದ್ದು. ಅದಕ್ಕೆ ಒಬ್ಬ ಅಧ್ಯಕ್ಷರಿರ್ತಾರೆ, 8 ಜನ ಸದಸ್ಯರಿರ್ತಾರೆ. ಬಿ ಗ್ರೇಡು 193 ಇದೆ, ಅದಕ್ಕೂ ಒಬ್ಬರು ಅಧ್ಯಕ್ಷರಿರ್ತಾರೆ, 8 ಜನ ಸದಸ್ಯರಿರ್ತಾರೆ.
ಬಿ ಗ್ರೇಡ್ ಎಷ್ಟು? ಬಿ ಗ್ರೇಡ್ ಎಷ್ಟು?
ಬಿ 193. ಒಟ್ಟು ಎ ಬಿ ಸೇರಿ 398 ದೇವಸ್ಥಾನಗಳಿದೆ. ಅಷ್ಟೂ ದೇವಸ್ಥಾನಗಳಿಗೆ ಅಧ್ಯಕ್ಷರಿರ್ತಾರೆ, 8 ಜನ ಸದಸ್ಯರಿರ್ತಾರೆ. ಆ 398 ದೇವಸ್ಥಾನನೂ ಒಂದು ಸರ್ಕಾರ ಇದ್ದಂಗೆ. ಅವರ ಖರ್ಚು ವೆಚ್ಚಗಳು ಎಲ್ಲ ಅವರೇ ಮೇಂಟೈನ್ ಮಾಡ್ಕೊಳ್ತಾರೆ.
ಅಲ್ಲ ಸರ್, ಅಷ್ಟು ಬಂದರೂ ರಿಸರ್ವ್ ಮಾಡಿ ಇಟ್ಕೊಂಡು ಕುಂತಿದ್ದಾರೆ. ನಿಮ್ಮ ಧಾರ್ಮಿಕ ಇದೆಯಲ್ಲ, ಸ್ವಸ್ತಿಕ್ ಇದು ಸೆಕ್ಷನ್ ಇದೆಯಲ್ಲ.
ಅವರಿಗೆ ಕುಕ್ಕೆ ಒಂದು ಮಾಸ್ಟರ್ ಪ್ಲ್ಯಾನ್ ಮಾಡಿಕೊಟ್ಟಿದ್ದೀನಿ.
ಹಾಂ
ಆಮೇಲೆ ಇವರಿಗೆ ಹುಲಿಗೆಮ್ಮ ಟೆಂಪಲ್ಗೂ ಮಾಸ್ಟರ್ ಪ್ಲ್ಯಾನ್ ಮಾಡಿಕೊಟ್ಟಿದ್ದೀನಿ.
ಹಾಂ ಸರ್, ರೇಣುಕಾ ಯಲ್ಲಮ್ಮ ಟೆಂಪಲ್.
ಆಮೇಲೆ ಘಾಟಿ ಸುಬ್ರಹ್ಮಣ್ಯ ಮಾಸ್ಟರ್ ಪ್ಲ್ಯಾನ್ ಮಾಡಿಕೊಟ್ಟಿದ್ದೀನಿ. ಈಗ ಮೊನ್ನೆ ಇವ್ರಿಗೆ ಹೇಳಿದ್ದೀನಿ, ಕೊಲ್ಲೂರು ಮೂಕಾಂಬಿಕೆ ಮಾಸ್ಟರ್ ಪ್ಲ್ಯಾನ್ ಮಾಡಿಕೊಡ್ತಾ ಇದ್ದೀನಿ ಅವ್ರಿಗೂ. ಆ ಮಾಸ್ಟರ್ ಪ್ಲ್ಯಾನ್ ಪ್ರಕಾರನೇ ಮಾಡಬೇಕು ಅವರ, ಮತ್ತು ಅವರಲ್ಲಿರ್ತಕ್ಕಂಥ ಹಣವನ್ನು ಸದುಪಯೋಗ ಮಾಡ್ಕೊಳ್ಳಿ ಅಂತಲೂ ಹೇಳಿದ್ದೀನಿ.
ನಮ್ಮಲ್ಲಿ ಯಾರಿಗೂ ಇದು ಇಲ್ಲ. ನಾನು ಬಂದಮೇಲೆ PWD contract PWD ಬಿಟ್ಟು ಬೇರೆಯವ್ರಿಗೆ ಕೊಡಬಾರ್ದು ಅಂತಲೇ ಹೇಳ್ಬಿಟ್ಟಿದ್ದೀನಿ.
ಸರ್, ಅಲ್ಲಿ ACಗಳು DCಗಳು.